ಮೊನ್ನೆ ಏಪ್ರಿಲ್ 22, 2025 ಮಂಗಳವಾರ ಇಡೀ ಭಾರತವೇ ದುಃಖಕ್ಕೀಡಾದ ದಿನ. ಇಂಡಿಯನ್ ಆರ್ಮಿ ಡ್ರೆಸ್ ಹಾಕಿ ಕಾಡಿನೊಳಗಿಂದ ಬಂದ ಒಂದು ಐದಾರು ಮಂದಿ ಟೆರರಿಸ್ಟ್ಗಳು ಪಹಲ್ಗಾಮ್ ಎಂಬ ಒಂದು ಟೂರಿಸ್ಟ್ ಪ್ಲೇಸಲ್ಲಿ ನೆರೆದಿದ್ದ ಟೂರಿಸ್ಟ್ಗಳನ್ನು ಗುಂಡಿಕ್ಕಿ ಸಾಯಿಸ್ತಾರೆ. ಇದು ಯಾವುದೋ ಯಾರಿಗೋ ಗೊತ್ತಿಲ್ಲದ ಸ್ಥಳ ಏನಲ್ಲ, ಅಮರಾನ್ ಅಥವಾ ಲಿಯೋ ಶೂಟ್ ನಡೆದ ಒಂದು ಸ್ಥಳ ಆಗಿರುತ್ತೆ ಈ ಪಹಲ್ಗಾಮ್. 2008ರ ಮುಂಬೈ ತಾಜ್ ಅಟ್ಯಾಕ್ ನಡೆದ ಮೇಲೆ ಈ ಥರ ಇಷ್ಟು ಭೀಕರವಾಗಿರುವ ಕ್ರೂರ ಕೃತ್ಯ ನಡೆದಿದ್ದು ಇಲ್ಲೇ ಅಂತ ಹೇಳ್ಬೋದು. ಫ್ಯಾಮಿಲಿ ಜೊತೆ ವೆಕೇಶನ್ಗೆ ಬಂದ ಆ ಜನಸಮೂಹದ ನಡುವೆ ಸುಖ ಸುಮ್ಮನೆ ಗುಂಡು ಹಾರಿಸಿ ಸಾಯಿಸುವಂಥ ಈ ಮನಸ್ಥಿತಿ ಇರುವ ಈ ಜನರನ್ನು, ಈ ಟೆರರಿಸ್ಟ್ಗಳನ್ನು ಯಾವ ಜಾತಿಯ ಅಂತ ಹೇಳಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಈ ಅಸಹ್ಯ ಕೆಲಸ ಮಾಡೋರು ಯಾರು, ಯಾಕಾಗಿ ಮಾಡಿದ್ರು ಎಂಬುದನ್ನು ಈ ವಿಡಿಯೋದಲ್ಲಿ ಹೇಳ್ತೇನೆ. ಸೊ ಕಂಪ್ಲೀಟ್ ಆಗಿ ನೋಡಿ. ಈ ಘಟನೆ ನಡೆದಿದ್ದು ಏಪ್ರಿಲ್ 22, 2025, ಅಂದರೆ ಮಂಗಳವಾರ ಮಧ್ಯಾಹ್ನ ಒಂದು 2:30 3:30 ಗಂಟೆಯ ಆ ನಡುವೆ ನಡೆದ ಸಂಭವ ಆಗಿರುತ್ತದೆ. ಸೊ ಪಹಲ್ಗಾಮ್ ಎಂಬ ಸ್ಥಳದಿಂದ ಒಂದು 6-7 ಕಿಲೋಮೀಟರ್ ದೂರದಲ್ಲಿರುವ ಬೈಸರನ್ ವ್ಯಾಲಿ ಎಂಬ ಸ್ಥಳ ಇದೆ. ಅಲ್ಲಿಗೆ ಹೋಗಬೇಕಾದ್ರೆ ನಮ್ಮ ಗಾಡಿಯೋ ಬೈಕೋ ಕಾರು ಏನು ನಡೆಯಲ್ಲ, ಕುದುರೆ ಸವಾರಿ ಅಥವಾ ಪಾಣಿ ರೈಡಲ್ಲೇ ಹೋಗಬೇಕು. ಆ ಸ್ಥಳವನ್ನು ಒಂದು ಲಿಟಲ್ ಸ್ವಿಟ್ಜರ್ಲ್ಯಾಂಡ್ ಅಂತಲೇ ಹೇಳ್ಬೋದು. ಯಾಕಂದರೆ ಮೇಲೆ ಏರಿ ನಿಂತು ನೋಡಿದರೆ ಫುಲ್ ಗ್ರೀನರಿ ಇರುವಂಥ ಒಂದು ಸ್ಥಳ, ಟೋಟಲ್ ಆಗಿ ಒಂದು ವ್ಯೂ ಪಾಯಿಂಟ್. ಸೊ ಆ ಸ್ಥಳದಲ್ಲಿ ತುಂಬ ಟೂರಿಸ್ಟ್ ಬಂದು ಸೇರಿರ್ತಾರೆ ಆ ಒಂದು ವ್ಯೂ ಪಾಯಿಂಟನ್ನು ನೋಡಿ ಆನಂದಿಸಲಿಕ್ಕೆ. ಸೊ ಅಲ್ಲೇ ಆಗಿರುತ್ತೆ ಎಕ್ಸಾಕ್ಟ್ ಆಗಿ ಟೆರರಿಸ್ಟ್ ಅಟ್ಯಾಕ್ ನಡೆದಿರೋದು. ಅಲ್ಲೇ ಸುತ್ತ ಇರುವ ಪೈನ್ ಫಾರೆಸ್ಟ್ ಒಳಗಡೆಯಿಂದ ಈ ಟೆರರಿಸ್ಟ್ಗಳು ಇಂಡಿಯನ್ ಆರ್ಮಿ ಯೂನಿಫಾರ್ಮ್ ಹಾಕಿ ಬಂದೂಕು ಹಿಡ್ಕೊಂಡು ಬಾಡಿ ಕ್ಯಾಮರಾ ಇಟ್ಟು ಬಂದಿರ್ತಾರೆ. ಸೊ ಟೂರಿಸ್ಟ್ಗಳು ಇವರನ್ನು ನೋಡಿ ಇಂಡಿಯನ್ ಆರ್ಮಿ ಅಂತ ಅಂದ್ಕೊಂಡಿದ್ರು. ಯಾಕಂದ್ರೆ ಕಾಶ್ಮೀರದಲ್ಲಿ ಸುತ್ತಲೂ ಇಂಡಿಯನ್ ಆರ್ಮಿ ಇರ್ತಾರೆ. ಅಂದ್ರೆ ಒಂದು ಗ್ರೀನ್ ಕಲರ್ ಯೂನಿಫಾರ್ಮ್ ಹಾಕಿರೋರೆಲ್ಲ ಇಂಡಿಯನ್ ಆರ್ಮಿ ಅಂತ ನಾವು ಅಂದ್ಕೊಂಡಿರ್ತೀವಿ. ಸೊ ಅಲ್ಲಿರೋ ಟೂರಿಸ್ಟ್ಗಳೆಲ್ಲ ಈ ಬಂದ ಟೆರರಿಸ್ಟ್ಗಳನ್ನು ಇಂಡಿಯನ್ ಆರ್ಮಿ ಅಂತ ಅಂದ್ಕೊಂಡಿರ್ತಾರೆ. ಅದೇ ಆ್ಯಕ್ಚುಲಿ ಅದಾಗಿರುತ್ತೆ ಈ ಟೆರರಿಸ್ಟ್ಗಳಿಗೂ ಬೇಕಾಗಿರೋದು. ಅದಕ್ಕೋಸ್ಕರ ಇವರು ಯಾಮಾರಿಸ್ಲಿಕ್ಕೋಸ್ಕರನೇ ಇವರು ಇಂಡಿಯನ್ ಆರ್ಮಿ ಯೂನಿಫಾರ್ಮ್ ಹಾಕೊಂಡು ಬಂದಿರ್ತಾರೆ. ಸೊ ಬಂದ ಕೂಡಲೇ ಅಲ್ಲಿ ಇರುವವರ ಹತ್ರ ನಿಮ್ಮ ಧರ್ಮ ಯಾವುದು ಅಂತ ಕೇಳಿ ಕೇಳಿ ಸುಟ್ಟಿದ್ದಾರೆ ಅಂತ ಅಲ್ಲಿರುವ ಒಬ್ರು ಪ್ರತ್ಯಕ್ಷದರ್ಶಿ ಕ್ಯಾಮರಾ ಮೀಡಿಯಾಗಳ ಮುಂದೆ ಹೇಳಿರುವುದನ್ನು ನಾವು ಕಂಡಿದ್ದೇವೆ. ಇಷ್ಟಲ್ಲದೆ ಅಲ್ಲಿರುವ ಕೆಲ ಮಂದಿಯನ್ನು ಗುಂಡಿಕ್ಕಿ ಸಾಯಿಸಿ ಇದನ್ನೋಗಿ ನಿಮ್ಮ ಮೋದಿ ಹತ್ರ ಹೇಳಿ ಅಂತ ಕೂಡ ಟೆರರಿಸ್ಟ್ಗಳು ಹೇಳಿರ್ತಾರೆ. 8 ಮಂದಿಯನ್ನು ಸತ್ತಿರ್ತಾರೆ, 20 ಮಂದಿ ಗಾಯಗೊಂಡಿರ್ತಾರೆ. ಆ 28 ಮಂದಿಲಿ ಆಲ್ಮೋಸ್ಟ್ ಎಲ್ಲ ಭಾರತದ ಎಲ್ಲ ರಾಜ್ಯಗಳಿಂದ ಬಂದು ಸೇರಿರೋರಾಗಿರ್ತಾರೆ. ಆ 26 ಮಂದಿಯಲ್ಲಿ ಇಬ್ಬರು ನೇಪಾಳ ಮತ್ತು UAE ಮೂಲದ ವಿದೇಶಿಗಳಾಗಿರ್ತಾರೆ. ಪ್ಲಸ್ ಇಬ್ಬರು ಅಲ್ಲಿನ ಲೋಕಲ್ಸ್ ಆಗಿರ್ತಾರೆ, ಅಂದ್ರೆ ಈ ಕುದುರೆ ಸವಾರಿ ಅಥವಾ ಈ ಪಾಣಿ ರೈಡ್ ಎಲ್ಲ ನಡೆಸುವವರು.
ಅದರಲ್ಲಿ ಒಬ್ಬರು 28 ವರ್ಷದ ಸೈಯದ್ ಆದಿಲ್ ಹುಸೇನ್ ಶಾ, ಕುದುರೆ ಸವಾರಿ ನಡೆಸುವ ಒಬ್ಬ ಯುವಕ. ಆಕ್ಚುಲಿ ಅಲ್ಲಿನ ಲೋಕಲ್ಸ್ಗಳಿಗೆ ಆ ಕಾಡಿಂದ ಬಂದವರು ಟೆರರಿಸ್ಟ್ಗಳ ಅಥವಾ ಇಂಡಿಯನ್ ಆರ್ಮಿ ಅಂತ ಬೇಗನೆ ಗೊತ್ತಾಗುತ್ತೆ. ಅಂದ್ರೆ ಅವರು ಈಸಿಯಾಗಿ ಕ್ಯಾಚ್ ಮಾಡ್ಕೋತಾರೆ. ಸೊ ಅಲ್ಲಿರೋ ಟೂರಿಸ್ಟ್ಗಳಿಗಿಂತ ಮುಂಚೆ ಈ ಕುದುರೆ ಸವಾರಿ ನಡೆಸುವ ಈ ಸೈಯದ್ ಆದಿಲ್ ಹುಸೇನ್ ಶಾ ಇದ್ದಾರಲ್ಲ, ಅವರಿಗೆ ಗೊತ್ತಾಗುತ್ತೆ ಇವರು ಬಂದವರು ಆರ್ಮಿ ಅಲ್ಲ, ಬದಲಿಗೆ ಟೆರರಿಸ್ಟ್ ಅಂತ. ಸೊ ಇವಾಗ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಅವರಿಂದ ಗನ್ ಕಸಿಯುವ ಸಲುವಾಗಿ ಹೋಗಿ ಗನ್ನನ್ನು ಅವ್ರ ಕೈಯಿಂದ ಗ್ರ್ಯಾಬ್ ಮಾಡ್ತಾರೆ. ಟೂರಿಸ್ಟ್ಗಳನ್ನು ಸೇವ್ ಮಾಡೋ ಸಲುವಾಗಿ ಗನ್ನನ್ನು ಟೆರರಿಸ್ಟ್ಗಳ ಕೈಯಿಂದ ಗ್ರ್ಯಾಬ್ ಮಾಡ್ತಾರೆ. ಸೊ ಗನ್ನು ಕಸಿಯುವ ಪ್ರಯತ್ನ ಮಾಡಿ, ಅಂದ್ರೆ ಟೂರಿಸ್ಟ್ಗಳ ಪ್ರಾಣ ಉಳಿಸುವ ಸಲುವಾಗಿ ಈ ಆದಿಲ್ ಶಾ ಏನ್ ಮಾಡ್ತಾರೆ ಅಂದ್ರೆ ಟೆರರಿಸ್ಟ್ಗಳ ಕೈಯಿಂದ ಗನ್ನನ್ನು ಕಸಿಯುವ ಆ ಒಂದು ಮೂಮೆಂಟ್ ಅಲ್ಲಿ ಸೈಯದ್ ಆದಿಲ್ ಶಾ ಮೇಲೆ ಈ ಟೆರರಿಸ್ಟ್ಗಳು ಗುಂಡು ಹಾರಿಸಿ ಅವರನ್ನು ಸಾಯಿಸ್ತಾರೆ. ಈ ಸಮಯದಲ್ಲಿ ಅಲ್ಲಿನ ಲೋಕಲ್ ಇನ್ನೊಬ್ಬ ಕೂಡ ಪ್ರಾಣ ಬಿಡ್ತಾರೆ. ಸೈಯದ್ ಆದಿಲ್ ಶಾ ಜೊತೆ ಇನ್ನೊಬ್ಬ ಕೂಡ ಪ್ರಾಣ ಬಿಡ್ತಾರೆ. ಈ ಒಂದು ಸಮಯದಲ್ಲಾಗಿರುತ್ತೆ ಕೆಲವು ಟೂರಿಸ್ಟ್ಗಳು ಅಲ್ಲಿಂದ ಹೇಗಾದ್ರೂ ಬಚಾವಾಗ್ತಾರೆ. ಸೊ ಸೈಯದ್ ಆದಿಲ್ ಶಾ ಏನ್ ಮಾಡ್ತಾರೆ ಅಂದ್ರೆ ಗನ್ ಕಸಿದು ಆ ಒಂದು ಸಂಭವ ನಡೆಯುವ ಸಮಯದಲ್ಲಿ ಕೆಲವು ಟೂರಿಸ್ಟ್ಗಳು ಅಲ್ಲಿಂದ ಬಚಾವಾಗ್ತಾರೆ. ಸೊ ಇದೆಲ್ಲ ಇವಾಗ ನಡೆದು ಮುಗಿಯುತ್ತೆ. ಇನ್ನು ಅಲ್ಲಿ ಗಾಯಗೊಂಡವರ ಅಥವಾ ಜೀವಂತ ಉಳಿದವರ ರಕ್ಷಣೆಗೆ ತಕ್ಷಣ ಯಾವುದೇ ವೆಹಿಕಲ್ಸ್ ಬರ್ಲಿಕ್ಕಾಗಲ್ಲ. ಅಂದ್ರೆ ಆವಾಗಲೇ ಹೇಳಿದಾಗ ಅಲ್ಲಿ ಕುದುರೆ ಸವಾರಿನೋ ಮತ್ತೆ ಪಾನಿ ಸವಾರಿ ಅದನ್ನು ಮಾಡ್ಕೊಂಡು ಹೋಗ್ಬೇಕು. ಸೊ ಏನಾಗುತ್ತೆ ಅಂದ್ರೆ ಇಂಡಿಯನ್ ಗೌರ್ಮೆಂಟ್ ಅಲ್ಲಿಗೆ ಹೆಲಿಕಾಪ್ಟರ್ಗಳನ್ನು ಕಳಿಸುತ್ತೆ. ಸೊ ಮುಂಬೈನ ಆ ಒಂದು ತಾಜ್ ಅಟ್ಯಾಕ್ ನಡೆದ ಮೇಲೆ ನಡೆದಿರೋ ಒಂದು ಬಿಗ್ಗೆಸ್ಟ್ ಒಂದು ಕ್ರೂರವಾದ ಕೃತ್ಯ ಅಂದ್ರೆ ಅದು ಈ Pahalgam attack ಆಗಿರುತ್ತೆ. ಸೊ ಟೋಟಲಿ ಇದು ಯಾರು ನಡೆಸಿದ ಕೃತ್ಯ ಅಂದ್ರೆ ಲಷ್ಕರಿ ಎ ತೈಬಾ ಬ್ಯಾಕ್ ಮಾಡಲ್ಪಟ್ಟ the resistant front ಎಂಬ ಒಂದು ಭಯೋತ್ಪಾದಕ ಸಂಘಟನೆ ನಡೆಸಿದ ಕೃತ್ಯ ಆಗಿರುತ್ತೆ. ಇವರ ಈ ಕೃತ್ಯಕ್ಕೆ ಕಾರಣ ಏನಂತ ಕೇಳಿದ್ರೆ, ಇಂಡಿಯಾದಲ್ಲಿ 2019ರ ನಂತರ ಜಮ್ಮು ಕಾಶ್ಮೀರಕ್ಕೆ ಕೊಟ್ಟ ಸ್ಪೆಷಲ್ ಸ್ಟೇಟಸ್ ಅನ್ನು ತೆಗೆದು ಜಮ್ಮು ಕಾಶ್ಮೀರ ಕೂಡ ಇಂಡಿಯನ್ ಯೂನಿಯನ್ ಟೆರಿಟರಿ ಅಂತ ಕನ್ಸಿಡರ್ ಆಗುತ್ತೆ. ಸೊ ಇವರ ಟೋಟಲ್ ಪ್ರಾಬ್ಲಮ್ ಏನಂದ್ರೆ, ಈ ಸಮಯದಲ್ಲಿ ಇಂಡಿಯನ್ಸ್ ಬಂದು ಜಮ್ಮು ಕಾಶ್ಮೀರದಲ್ಲಿ ಅರೌಂಡ್ 85,000 ಮಂದಿ ಉಳ್ಕೊಂಡಿದ್ದಾರೆ ಅಂತ ಇವರ ಒಂದು ಕಂಪ್ಲೇಂಟ್. ಅದು ಇಲ್ಲಿನ ಡೆಮೋಗ್ರಫಿಕ್ಸ್ ಬದಲಾಯಿಸುತ್ತೆ ಅಂತ ಇವರು ಈ ಟೆರರಿಸ್ಟ್ಗಳು ಹೇಳ್ತಾ ಇರೋದು. ಈ ಅಟ್ಯಾಕ್ ನಡೆಸಿದ 4ರಿಂದ 6 ಮಂದಿ ಟೆರರಿಸ್ಟ್ಗಳಲ್ಲಿ ಇಬ್ಬರು ಅಂದ್ರೆ ವಿದೇಶಿ ಪಾಕಿಸ್ತಾನದವರು, ಮತ್ತೆ 4 ಅಂದ್ರೆ ನಮಗೆ ಇವಾಗ ಎಕ್ಸಾಕ್ಟ್ ಕೌಂಟ್ ಇಲ್ಲ, ಬಟ್ ಬಾಕಿ ಉಳಿದವರು ಕಾಶ್ಮೀರ್ ಲೋಕಲ್ಸ್ ಅಂತ ಒಂದು ಸಂಶಯ ಇದೆ. ಇನ್ನೊಂದು ವಿಷಯ ಏನಂದ್ರೆ, ಈ ಘಟನೆ ನಡೆದು ಆ ದುಃಖದ ನಡುವೆ ಇಲ್ಲಿ ಇಂಡಿಯಾದಲ್ಲಿ ನಮ್ಮೊಳಗೊಳಗೇನೆ ಕೆಲ ಮಂದಿ ಎಲ್ಲರನ್ನು ಡಿವೈಡ್ ಮಾಡುವ ಒಂದು ಪ್ರಯತ್ನ ಮಾಡ್ತಾ ಇದ್ರು.
ಆ್ಯಕ್ಚುಲಿ ಈ ಟೆರರಿಸ್ಟ್ಗಳಿಗೆ ಬೇಕಾಗಿರೋದು ಅದೇನೆ. ಬಂದ ಟೆರರಿಸ್ಟ್ಗಳ ಗೋಳೇನು? ಇಲ್ಲಿ ಅಂದರೆ ಜಮ್ಮು ಕಾಶ್ಮೀರದಲ್ಲಿ ಬಂದು ಇಂಡಿಯನ್ಸ್ ನೆಲೆಸಿರೋದು ನಮಗೆ ಇಷ್ಟ ಅಲ್ಲ, ನಮಗೆ ಹಿಡಿಸ್ಲಿಲ್ಲ ಅನ್ನೋದಾಗಿರುತ್ತೆ ಇವರ ಕಂಪ್ಲೇಂಟ್. ಆ ಸಮಯದಲ್ಲಿ ನಾವು ಮಾಡಬೇಕಾಗಿರೋದು ನಮ್ಮೊಳಗಿನ ಕಚ್ಚಾಟ ಬಿಟ್ಟು ಜಮ್ಮು ಕಾಶ್ಮೀರ ಅನ್ನೋದು ಭಾರತಕ್ಕೆ ಸೇರಿದಂಥ ಸ್ಟ್ರಾಂಗ್ ಆಗಿ ನಿಲ್ಬೇಕಾಗುತ್ತೆ. ಇದಾಗಿರುತ್ತೆ ಈಚ್ ಅಂಡ್ ಎವ್ರಿ, ಅಂದರೆ ಕನ್ಯಾಕುಮಾರಿಂದ ಕಾಶ್ಮೀರಿವರೆಗೂ ಇರೋ ಎಲ್ಲ ಇಂಡಿಯನ್ಸ್ಗಳು ಮಾಡಬೇಕಾಗಿರೋ ಸ್ಟ್ರಾಂಗ್ ಆಗಿ ನಿಲ್ಬೇಕಾಗಿರೋ ವಿಷಯ ಅಂದರೆ ಜಮ್ಮು ಕಾಶ್ಮೀರ ಅನ್ನೋದು ಇಂಡಿಯಾಕ್ಕೆ ಸೇರಿದ್ದು ಅಷ್ಟೇ. ನಮ್ಮೊಳಗಿನ ಕಚ್ಚಾಟಕ್ಕೆ ನಮ್ಮನ್ನು ನಾವೇ ವಿಭಾಗಿಸುವ ಟೈಮಲ್ಲ ಇದು. This is not a time. So ಈ ಪಹಲ್ಗಾಮ್ ಎಂಬ ಸ್ಥಳ ಒಂದು ಊರಿನ ಒಳಗಡೆ ಇರುವಂಥ ಒಂದು ಸ್ಥಳ. ಅಲ್ಲಿಗೆ ಹೇಗೆ ಈ ಟೆರರಿಸ್ಟ್ಗಳು ಬಂದರು, ಎಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್ ಆಯಿತು, ಇದಕ್ಕೆ ಆನ್ಸರ್ ಇಲ್ಲಿನ ಇಂಡಿಯನ್ ಗೌರ್ಮೆಂಟ್ ಕೊಡಬೇಕಾಗಿದೆ. ಹಾಗೂ ಅವರ ಮೇಲೆ ಇಂಡಿಯನ್ ಆರ್ಮಿ ಏನಾದರೂ ಒಂದು ಆ್ಯಕ್ಷನ್ ತೆಗಿಲೇಬೇಕು. ಹೇಗೆ ತೆಗಿಬೇಕಂದ್ರೆ ಅವರು ಇನ್ನೊಮ್ಮೆ ಭಾರತದ ಮೇಲೆ ಈ ಥರದ ಅಟ್ಯಾಕ್ಗಳನ್ನು ಯೋಚನೆ ಕೂಡ ಮಾಡಬಾರ್ದು. ಆ ಥರದ ರಿವೆಂಜ್ ಅವ್ರ ಮೇಲೆ ತೀರಿಸ್ಬೇಕು ಅಷ್ಟೇ. ಇದು ನನ್ನ ಮಾತಲ್ಲ, ಇಡೀ ಇಂಡಿಯನ್ಸ್ಗಳ ಒಂದು, ಭಾರತದ ಎಲ್ಲ ಜನರ, ಎಲ್ಲ ಪ್ರಜೆಗಳ ಒಂದು ಮಾತಾಗಿರುತ್ತೆ. ಇಲ್ಲಿ ಈ ಘಟನೆಯಲ್ಲಿ ನಮ್ಮನ್ನಗಲಿದ, ಅಂದರೆ ಹುತಾತ್ಮರಾದ, ಮೃತಪಟ್ಟವರ ಎಲ್ಲರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. Shaki Talki signing out. Bye.